ಕಡೆ ದೆಹಲಿ ಸ್ಫೋಟದಲ್ಲಿ ಅನೇಕರು ಜೀವ ಕಳ್ಕೊಂಡಿದ್ದಾರೆ. ಸ್ಫೋಟಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ರಾಜಕೀಯ ಪಡಸಾಲೆಯಲ್ಲಿ ಹೊಣೆಗಾರಿಕೆಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದ ಬಗ್ಗೆ ಕಾಂಗ್ರೆಸ್ ಪ್ರಶ್ನೆ ಎತ್ತುತ್ತಾ ಇದೆ. ಅಮಿತ್ ಶಾ ಹಾಗೆ ಮೋದಿ ರಾಜೀನಾಮೆ ಕೊಡ್ತೀರಾ ಹಾಗಾದ್ರೆ ಈಗ ಅಂತ ಪಟ್ಟು ಹಿಡಿತಾ ಇದ್ದಾರೆ. ಹಾಗೆ ಆದ್ರೆ ಬಿಜೆಪಿ ನಾಯಕರು ಈ ಭದ್ರತಾ ವೈಫಲ್ಯ ಅನ್ನೋ ವಿಚಾರವನ್ನ ತಳ್ಳಿ ಹಾಕ್ತಾ ಇದ್ದಾರಲ್ಲ, ಏನ್ ಕಾರಣ ಕೊಡ್ತಾ ಇದೆ ಬಿಜೆಪಿ ಹಾಗಾದ್ರೆ? ನಿಜಕ್ಕೂ ಕೂಡ ಇಲ್ಲಿ ಒಂದು ಇಂಟೆಲಿಜೆನ್ಸ್ ನ ಫೇಲ್ಯೂರ್ ಇದು. ಬನ್ನಿ ರಿಪೋರ್ಟ್ ಅನ್ನು ನೋಡ್ಕೊಂಬರೋಣ.
ದೆಹಲಿಯಲ್ಲಿ ಬ್ಲಾಸ್ಟ್, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮಾತಿನ ಫೈಟ್. ಮೋದಿ ರಾಜೀನಾಮೆಗೆ ಕೈ ಪಟ್ಟು ಬಿಜೆಪಿ ನಾಯಕರಿಂದ ತಿರುಗೇಟು. ದೆಹಲಿಯಲ್ಲಿ ಸಂಭವಿಸಿದ ಸ್ಫೋಟದ ಬಳಿಕ ರಾಜಕೀಯ ನಾಯಕರ ಮಧ್ಯೆ ಮಾತಿನ ಸ್ಫೋಟವಾಗಿದೆ. ಹೊಣೆ, ಜವಾಬ್ದಾರಿ, ಭದ್ರತಾ ವೈಫಲ್ಯದ ಬಗ್ಗೆ ಕಾಂಗ್ರೆಸ್ ಪ್ರಶ್ನೆ ಎತ್ತಿದೆ. ಸ್ಫೋಟಕ್ಕೆ ಭದ್ರತೆ ವೈಫಲ್ಯವೇ ಕಾರಣ ಅಂತಿರೋ ಕೈ ನಾಯಕರು ಹೊಣೆಗಾರಿಕೆ ಯಾರದ್ದೆಂದು ಕೇಳಿದ್ದಾರೆ. ಕೇಂದ್ರ ಸರ್ಕಾರವೇ ಜವಾಬ್ದಾರಿ ತೆಗೆದುಕೊಳ್ಬೇಕು ಅಂತ ಕಿಡಿಕಾರಿದ್ದಾರೆ.
ನಮ್ಮ ಸೆಕ್ಯೂರಿಟಿ ಏನಿದೆ, ಆ ಸೆಕ್ಯೂರಿಟಿ ಇವತ್ತು ಅನೇಕ ಕಡೆ ಹೇಳ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಇದನ್ನು ಸೀಸ್ ಮಾಡಿದ್ದೀವಿ, ಕೆಮಿಕಲ್ ಇದನ್ನು ಸೀಸ್ ಮಾಡಿದ್ದೀವಿ ಅಂಥೇಳಿ. ಸೊ ಇದು ಭದ್ರತಾ ವೈಫಲ್ಯ ಕೂಡ ಆಗ್ತದೆ.
ನಿರಂತರವಾಗಿ ಹಾಕ್ಕೊಂಡು ಬರ್ತಾ ಇದೆ. ಯಾರೂ ಸಹ ಅದರ ಹೊಣೆ ತೆಗೆದುಕೊಳ್ತಾ ಇಲ್ಲ. ಪಹಲ್ಗಾಮ್ ಇರ್ಬೋದು ಅಥವಾ ಆ ನಂತರ ಆಗಿರ್ತಕ್ಕಂಥ ಡೆಲ್ಲಿ, ಯಾರಾದರೂ ಒಬ್ಬರು ಹೊಣೆ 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 ಹೊರಬೇಕಾಗುತ್ತೆ. ಯಾರು ಜವಾಬ್ದಾರಿ ಇದಕ್ಕೆ, ಈ ವಿಫಲತೆಗೆ ಅನ್ನೋದನ್ನು ಹೊಣೆ ಹೊರಬೇಕಾಗುತ್ತೆ.
ಈಗ ಕೇಂದ್ರ ಸರ್ಕಾರದಲ್ಲಿ ಕ್ಯಾಪಿಟಲ್ ಇದೆಲ್ಲ ಆಗಿರೋದು, ದಿಲ್ಲಿ ಕ್ಯಾಪಿಟಲಲ್ಲಿ ಆಗಿರೋದು. ಈಗ ಕೇಂದ್ರ ಸರ್ಕಾರನೇ ಕೇಂದ್ರ ಸರ್ಕಾರನೇ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗ್ತದೆ. ಈ ಥರ ಘಟನೆಗಳು ಆಗಬಾರ್ದು. ಘಟನೆ ಆಗಿರೋದು ನನಗೂ ಭಾಳ ನೋವು ತಂದಿದೆ.
ಹೀಗೆ ಕೇಂದ್ರ ಸರ್ಕಾರವನ್ನ ಹೊಣೆಯಾಗಿಸಿದ ನಾಯಕರು ಗೃಹ ಸಚಿವ ಅಮಿತ್ ಶಾ ಹಾಗೂ ಪ್ರಧಾನಿ ಮೋದಿಯ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ.
ಈಗಾಗಲೇ ಎಲ್ಲ ಹಿರಿಯರು ಮಾತನಾಡಿದ್ದಾರೆ. ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಅಸಮರ್ಥ ಗೃಹ ಸಚಿವರು ಯಾರನ್ನ ಇದ್ರೆ ಅದು ಅಮಿತ್ ಶಾ ಅವರು. ಇನ್ನ ಎಷ್ಟು ಜನ ಪ್ರಾಣ ಕಳ್ಕೊಬೇಕ್ರಿ? ಡೆಲ್ಲಿ ಆಯ್ತು, ಮಣಿಪುರ್ ಆಯ್ತು, ಪುಲ್ವಾಮಾ ಆಯ್ತು, ಪಹಲ್ಗಾಮ್ ಆಯ್ತು, ಉತ್ತರ ಸಿಕ್ಕಿದ್ಯಾ? ಏನಿದ್ರು ಫಸ್ಟ್ ಅವ್ರು ರಾಜೀನಾಮೆ ಕೊಡ್ಲಿ, ಅದಾದ್ಮೇಲೆ ಮುಂದಿನ ಮಾತಾಡ್ಬೋದು.
ಮತ್ತೆ ಈ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟಲ್ಲಿ Red Fort ಆಗತ್ತೆ. ಆ ಮೊನ್ನೆ ಪೆಲ್ಗಾಮ್ ಆಯ್ತು, ಪೆಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಲ್ಗಾಮ್ ಮುಗೀತು, ಪುಲ್ವಾಮಾ ಮುಗೀತು, Red Fort ಮುಗೀತು, ಈಗ ಯಾರು ರಾಜೀನಾಮೆ ಬೇಡ ಅಂತ?
ಈ ಥರ ಸೃಷ್ಟಿಯಾಗಿದ್ದಕ್ಕೆ ಕಾರಣಕರ್ತರು ನೀವು ಅನ್ನೋದನ್ನ ನಾವು ಬೆಟ್ಟು ತೋರಿಸ್ತಾ ಇದ್ದೀವಿ. ಇಡೀ ಭಾರತ ದೇಶ ನಿಮ್ಮ ಕಡೆಗೆ ಬೆಟ್ಟು ತೋರಿಸಿ ಉತ್ತರವನ್ನು ಕೇಳ್ತಾ ಇದ್ದಾರೆ. ಉತ್ತರವನ್ನು ಕೊಡೋದಲ್ಲ, ನಿಮ್ಮ ಕರ್ತವ್ಯವನ್ನು ನಿಮಗೇನಾರು ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಟು ಹೋಗ್ರಿ.
ಆದರೆ ಇದಕ್ಕೆ ಬಿಜೆಪಿ ನಾಯಕರು ಹೇಳೋದೇ ಬೇರೆ. ಪಾಕಿಸ್ತಾನದವರಿಗೆ ಅವರ ಪರ ಮೃದು ಧೋರಣೆ ಇರೋರು ಬೇಕು, ಅದಕ್ಕೆ ಚುನಾವಣೆ ಬಂದಾಗ ಸ್ಫೋಟಿಸ್ತಾರೆ ಅಂದಿದ್ದಾರೆ. ಸಾಲದ್ದಕ್ಕೆ ಕಾಂಗ್ರೆಸ್ ಕಾಲದ ದಾಳಿಗಳ ನೆನಪು ಮಾಡಿ ಕೈಪಡೆಗೆ ತಿರುಗೇಟು ಕೊಟ್ಟಿದ್ದಾರೆ.
ಪಾಕಿಸ್ತಾನದವ್ರಿಗೆ ನರೇಂದ್ರ ಮೋದಿನ ಕಂಡ್ರೆ ಆಗಲ್ಲ, ಬಿ ಜೆ ಪಿನ ಕಂಡ್ರೆ ಆಗಲ್ಲ. ಅವ್ರಿಗೆ ಇಲ್ಲಿ ಸಾಫ್ಟ್ ಇರೋರು ಬರಬೇಕು.
ನಮ್ಮ ದೇಶದಲ್ಲಿ ಪಾಕಿಸ್ತಾನದ ಪರವಾಗಿ ಸಾಫ್ಟ್ ಇರುವಂಥವ್ರು ಬರಬೇಕು. ಅದಕ್ಕೆ ಈ ಥರದ ಉಗ್ರವಾದಿ ಚಟುವಟಿಕೆಗಳನ್ನು ಇಲ್ಲಿ ಎಲೆಕ್ಷನ್ ಸಮಯದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ನೋಡಿ, ಭದ್ರತೆ ಇದು ವೈಫಲ್ಯ ಅನ್ನೋದಕ್ಕಿಂತ ಹೆಚ್ಚಿಗೆ ಕದ್ದು ಮುಚ್ಚಿ ಮಾಡುವಂಥದ್ದಿದೆಯಲ್ಲ, ಇದು ಸದಾ ಕಾಲದಲ್ಲೂ ನಡೀತದೆ. ಆದರೆ ಅದನ್ನ ಯಾವ ರೀತಿ ಸ್ವೀಕರಿಸ್ತದೆ ಒಂದು ಸರ್ಕಾರ ಅನ್ನೋದು ಮುಖ್ಯ.
When Congress government was in Delhi, ಸೆಂಟ್ರಲಲ್ಲಿ ದಿನನಿತ್ಯ ಸುದ್ದಿ ಆಗ್ತಿತ್ತು. ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ, ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ.
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಭೂತಾನ್ ಪ್ರವಾಸದಲ್ಲಿದ್ದಾರೆ. ಅಲ್ಲಿಂದಲೇ ಸ್ಫೋಟದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಷಡ್ಯಂತ್ರದ ಹಿಂದೆ ಇರೋರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂದಿದ್ದಾರೆ.
हमारी एजेंसियां इस षड्यंत्र की तह तक जाएगी। इसके पीछे के षड्यंत्रकारियों को बख्शा नहीं जाएगा। All those responsible will be brought to justice.
ಮತ್ತೊಂದು ಕಡೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ತಪ್ಪಿತಸ್ಥರನ್ನ ಕಟಕಟೆಗೆ ತಂದು ನಿಲ್ಲಿಸೋದಾಗಿ ಹೇಳಿದ್ದಾರೆ.
That those responsible for this tragedy will be brought to the justice and will not be spared under any circumstances.
ಇದಕ್ಕೆ ಆಪ್ ನಾಯಕ ಸೌರಭ್ ಭಾರದ್ವಾಜ್ ದೆಹಲಿಯಲ್ಲಿ ಸ್ಫೋಟವಾದಾಗ ದೇಶ ಬಿಟ್ಟು ಭೂತಾನ್ಗೆ ಹೋಗಿದ್ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಮೋದಿ ವಿರುದ್ಧ ವಿಪಕ್ಷಗಳು ಗುಡುಗಿವೆ.
प्रधानमंत्री देश छोड़ के भूटान चले गए। ऐसा कभी हुआ है कि देश की राजधानी में इतना बड़ा अटैक हुआ हो और एक प्रधानमंत्री किसी का जन्मदिन मनाने के लिए दूसरे देश चले जाएं? ये तो कभी सुना ही नहीं गया।
ರಾಜಕೀಯ ಏನೇ ಇರಲಿ, ತನಿಖೆ ಚುರುಕುಗೊಂಡಿದೆ. ಗೃಹ ಸಚಿವಾಲಯದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹತ್ವದ ಸಭೆ ನಡೆಸಿದ್ದಾರೆ. ತನಿಖಾ ಸಂಸ್ಥೆಗಳ ಮುಖ್ಯಸ್ಥರ ಜೊತೆ ಚರ್ಚೆ ನಡೆಸಿದ್ದಾರೆ. ದಾಳಿ ಹಿಂದಿನ ಷಡ್ಯಂತ್ರದ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ಆರೋಪಿಗಳು ಎಲ್ಲೇ ಇದ್ರೂ ಬಿಡಬೇಡಿ ಅಂತ ಸೂಚನೆ ನೀಡಿದ್ದಾರೆ. ದೆಹಲಿ ಪೊಲೀಸರು ಕೇಂದ್ರ ಗೃಹ ಸಚಿವಾಲಯಕ್ಕೆ ಪ್ರಾಥಮಿಕ ವರದಿ ಸಲ್ಲಿಸಿದ್ದಾರೆ. ನಾಳೆಯೂ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿ ಸಭೆ ನಡೆಯಲಿದ್ದು, ದೇಶದ್ರೋಹಿ ಕೃತ್ಯದಲ್ಲಿ ಭಾಗಿಯಾಗಿರೋ ಡಾಕ್ಟರ್ಗಳ ಎಡೆಮುರಿ ಕಟ್ಟಲು ಕೆಡ್ಡ ರೆಡಿಯಾಗ್ತಿದೆ. Bureau report, T V nine.